ಜೀವನ ಸುಖವಾಗಿ ಇರಬೇಕು ಅಂದ್ರೆ ನಡೆಯೋ ಹಾದಿಯಲ್ಲಿ ಯಾವುದೇ ಅಡೆತಡೆಗಳು ಬರಬಾರದು. ಅಡೆತಡೆಗಳು ಬರಬಾರದು ಅಂದ್ರೆ ಗುರುವಿನ ಬಲ ಇರಲೇಬೇಕು. ಇದೊಂದಿದ್ರೆ ಎಂತಹ ಸಮಸ್ಯೆಗಳಾದರೂ ನಿವಾರಣೆಯಾಗಿ ಹೋಗುತ್ತೆ. ಕೆಲವರಿಗೆ ಗುರುವಿನ ಬಲ ಇಲ್ಲದೆ ಜೀವನದಲ್ಲಿ ಪಡಬಾರದ ಕಷ್ಟ ಪಡ್ತಾ ಇರ್ತಾರೆ. ಅಂಥವರು ಏನೇ ಮಾಡಿದ್ರೂ ಮುಂದೆ ಬರೋದು ಕಷ್ಟ ಸಾಧ್ಯ. ಇಂಥವರು ಏನ್ ಮಾಡೋದು ಅನ್ನೋ ಪ್ರಶ್ನೆ. ಅದನ್ನು ನಾವು ಇವತ್ತು ಹೇಳಿಕೊಡ್ತೀವಿ. ಇದನ್ನು ಪಾಲಿಸಿದ್ರೆ ಅನೇಕ ಲಾಭಗಳು ಆಗಲಿವೆ. ಗುರುವಿನ ಬಲ ಹೆಚ್ಚಿಸಲು ಪ್ರತಿ ಗುರುವಾರ ಕೇಸರಿ ತಿಲಕ ಹಚ್ಚುವುದು, ಕೇಸರಿ ಹೂಗಳನ್ನು ಅರ್ಪಿಸುವುದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ಪರಿಹಾರವಾಗಿದೆ. ಕೇಸರಿ ತಿಲಕ ಹಚ್ಚುವುದರಿಂದ ಮತ್ತು ಗುರುಗ್ರಹಕ್ಕೆ ಸಂಬಂಧಿಸಿದ ಪೂಜೆಗಳಿಂದ ಲಕ್ಷ್ಮಿ ಹಾಗೂ ಗಣೇಶನ ಕೃಪೆ ದೊರೆತು ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗಿ ಜ್ಞಾನ ಹಾಗೂ ಸಂಪತ್ತು ಲಭಿಸುತ್ತೆ ಅಂತ ಹೇಳಲಾಗಿದೆ. ಅದರ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಕೇಸರಿ ದಳ ಇದು ಒಂದು ಬಗೆಯ ಹೂವಿನ ಎಸಳು. ಇದನ್ನು ಬಳಸಿದ್ರೆ ಆಹಾರ ಪದಾರ್ಥಗಳ ರುಚಿ, ಬಣ್ಣ ಹಾಗೂ ಪರಿಮಳ ಹೆಚ್ಚುತ್ತೆ. ಸಾಂಬಾರು ಪದಾರ್ಥಗಳು ಮತ್ತು ವಾಣಿಜ್ಯ ಪದಾರ್ಥಗಳ ಸಾಲಿನಲ್ಲಿ ಕೇಸರಿಯನ್ನ ಸೇರಿಸಲಾಗುತ್ತೆ. ಕೇಸರಿ ಎಳೆಗಳಲ್ಲಿ ವಿಶೇಷ ಔಷಧೀಯ ಗುಣಗಳಿರುವುದರಿಂದ ಅದನ್ನು ಸೌಂದರ್ಯವರ್ಧಕ ಉತ್ಪನ್ನ, ಆಹಾರ ಹಾಗೂ ಔಷಧಿಗಳ ತಯಾರಿಕೆಯಲ್ಲೂ ಬಳಸಲಾಗುತ್ತೆ. ಇದಿಷ್ಟೇ ಅಲ್ಲ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆರೋಗ್ಯಕ್ಕೆ ಅಗತ್ಯವಾದ ಆಸ್ಕೋರ್ಬಿಕ್ ಆಮ್ಲವನ್ನು ಇದು ಒದಗಿಸುತ್ತೆ. ಈ ಆಮ್ಲವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರ ಜೊತೆಗೆ ಬಿಳಿ ರಕ್ತ ಕಣಗಳ ಉತ್ಪತ್ತಿಗೆ ಉತ್ತೇಜನ ನೀಡುತ್ತೆ. ಬಿಳಿ ರಕ್ತ ಕಣಗಳು ಅನಾರೋಗ್ಯಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ಸ್ನಾಯುಗಳ ಬೆಳವಣಿಗೆ ಮತ್ತು ಅಂಗಾಂಗಗಳ ಆರೋಗ್ಯ ವೃದ್ಧಿಗೆ ಸಹಾಯ ಮಾಡುತ್ತೆ. ಇಂಥದ್ದೇ ಕೇಸರಿ ನಿಮ್ಮ ಅನಿಷ್ಟ, ಕಷ್ಟ, ನಷ್ಟಗಳನ್ನು ನಿವಾರಿಸಿ ಅದೃಷ್ಟವನ್ನು ತರುತ್ತೆ. ಹಾಗಿದ್ರೆ ಇದು ಹೇಗೆ ಸಾಧ್ಯ? ಅದೃಷ್ಟದ ಆಗಮನಕ್ಕಾಗಿ ಕೇಸರಿಯನ್ನ ಹೇಗೆ ಬಳಸಬೇಕು ಅನ್ನೋದನ್ನ ಈಗ ನಾವು ಹೇಳಿಕೊಡ್ತೀವಿ. ಕೇಸರಿಯನ್ನ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ವೈದ್ಯಕೀಯದಲ್ಲಿ ವಿವಿಧ ರೂಪಗಳಲ್ಲಿ ಬಳಸಲಾಗುತ್ತೆ. ಅಷ್ಟೇ ಅಲ್ಲ, ವ್ಯಕ್ತಿತ್ವ ವಿಕಸನದಲ್ಲಿ ಕೇಸರಿ ಬಣ್ಣವು ಬಹಳ ಮುಖ್ಯ. ಜನ್ಮ ಕುಂಡಲಿಯಲ್ಲಿ ಗುರುವಿನ ಪ್ರಭಾವದಿಂದ ಶಿಕ್ಷಣ, ಸಂಪತ್ತು, ಕೌಟುಂಬಿಕ ಜೀವನ ಮತ್ತು ಅನೇಕ ವಿಷಯಗಳು ಪರಿಣಾಮ ಬೀರುತ್ತವೆ. ಆದ್ದರಿಂದ ಗುರುವನ್ನ ಮಂಗಳಕರವಾಗಿ ಇಡುವುದು ಅಗತ್ಯವೆಂದು ಪರಿಗಣಿಸಲಾಗಿದೆ. ಗುರುವನ್ನ ಶಾಂತಗೊಳಿಸಲು, ಗುರುವನ್ನ ಒಲಿಸಿಕೊಳ್ಳಲು ಕೇಸರಿ ತುಂಬಾ ಪರಿಣಾಮಕಾರಿ ಅಂತಾನೆ ಹೇಳಲಾಗುತ್ತೆ.
ಜೀವನದಲ್ಲಿ ಯಶಸ್ಸು, ಆಕರ್ಷಕ ವ್ಯಕ್ತಿತ್ವ, ಸೌಂದರ್ಯ, ಐಶ್ವರ್ಯ, ಆಯಸ್ಸು ಜೊತೆಗೆ ಉತ್ತಮ ಆರೋಗ್ಯವನ್ನು ಬಯಸೋರು ಪ್ರತಿದಿನ ಹಣೆಗೆ ಕೇಸರಿ ತಿಲಕವನ್ನು ಹಚ್ಚಿಕೊಳ್ಳಬೇಕು. ಕೇಸರಿ ತಿಲಕವು ಶಿವ, ವಿಷ್ಣು, ಗಣೇಶ ಮತ್ತು ಲಕ್ಷ್ಮಿಯನ್ನ ಮೆಚ್ಚಿಸುತ್ತದೆ. ಶಿವನು ಧೈರ್ಯ, ಶಾಂತಿ, ದೀರ್ಘಾಯುಷ್ಯ ಮತ್ತು ಆರೋಗ್ಯ ನೀಡ್ತಾನೆ. ಕೇಸರಿ ಆರೋಗ್ಯಕರ ಮಾತ್ರವಲ್ಲದೆ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಜೀವನದಲ್ಲಿ ಮಾಡಬೇಕಾದ ಎಲ್ಲ ಶುಭ ಕಾರ್ಯಗಳಿಗೆ ಗುರು ಉನ್ನತ ಸ್ಥಾನದಲ್ಲಿರುವುದು ಬಹಳ ಮುಖ್ಯ. ಏಕೆಂದರೆ ಗುರು ಅಥವಾ ಬೃಹಸ್ಪತಿಯನ್ನ ಶುಭ ಕಾರ್ಯದ ಅಂಶವೆಂದು ಪರಿಗಣಿಸಲಾಗುತ್ತೆ. ಗುರುವಿಗೆ ಅನುಕೂಲವಾಗುವಂತೆ ಕುಂಕುಮ ತಿಲಕವನ್ನ ಪ್ರತಿದಿನ ಹಚ್ಚಬೇಕು. ಜಾತಕದಲ್ಲಿ ಗುರುವು ಅಶುಭವಾಗಿದ್ರೆ ಕೇಸರಿ ತಿಲಕವನ್ನ ತಲೆಯ ಮಧ್ಯದಲ್ಲಿ, ಹಣೆಗೆ ಇಲ್ಲವೇ ಹೃದಯದ ಮಧ್ಯದಲ್ಲಿ ಮತ್ತು ಹೊಕ್ಕುಳಿಗೆ ಪ್ರತಿದಿನ ಹಚ್ಚಿಕೊಳ್ಳಬೇಕು. ಇನ್ನು ಕೇಸರಿ ಹಾಲು ಅಥವಾ ಅಕ್ಕಿಯಿಂದ ಮಾಡಿದ ಕೇಸರಿ ಬೆರೆಸಿದ ಕೀರನ್ನ ದಾನ ಮಾಡಿ. ಇದನ್ನ ಗುರುಗಳಿಗೆ ಸೇವಿಸಲು ಕೊಟ್ಟರೆ ಗುರು ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ಇನ್ನು ಗುರುವಾರದಂದು ಶ್ರೀ ಹರಿವಿಷ್ಣುವಿನ ದೇವಸ್ಥಾನ ಅಥವಾ ಬಾಳೆ ಮರದ ಮೇಲೆ ಬೇಳೆಕಾಳು ಮತ್ತು ಕೇಸರಿ ಇಡಿ. ಇದು ನಿಮ್ಮ ಗ್ರಹದೋಷಗಳನ್ನು ನಿವಾರಿಸುತ್ತೆ. ಇದರ ಜೊತೆಗೆ ಮತ್ತೊಂದು ವಿಚಾರ ಅಂದರೆ, ನೀವೇನಾದರೂ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಇದೊಂದು ಕೆಲಸ ಮಾಡಿ. ಅದೇನು ಅಂದರೆ, ಮಹಾಲಕ್ಷ್ಮಿಯನ್ನ ಮನದಲ್ಲೇ ಧ್ಯಾನ ಮಾಡಿ. ನಂತರ ಕೇಸರಿ ತಿಲಕವನ್ನ ಹಣೆಯ ಮೇಲೆ ಹಚ್ಚಿಕೊಳ್ಳಿ. ಇದರಿಂದ ಒಳ್ಳೆಯ ಸುದ್ದಿ ಸಿಗುತ್ತೆ. ಮನೆಯ ಮುಖ್ಯ ದ್ವಾರದಲ್ಲಿ ಶುದ್ಧ ಕೇಸರಿಯಿಂದ ಸ್ವಸ್ತಿಕ್ ಚಿಹ್ನೆ ಬರೆಯುವುದರಿಂದ ನಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶ ಮಾಡಲ್ಲ. ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ಗುರುವಾರದಂದು ಶುಕ್ಲ ಪಕ್ಷದ ಮುನ್ನ ಹಣೆಗೆ ಕುಂಕುಮ ಹಚ್ಚಿಕೊಳ್ಳಿ. ಇದರಿಂದ ಮನೆಯಲ್ಲಿ ಹಣದ ವೃದ್ಧಿಯಾಗುತ್ತೆ. ಇನ್ನು ನಿಮ್ಮ ಆರ್ಥಿಕ ಸ್ಥಿತಿಯನ್ನ ಬಲಪಡಿಸಲು ಗುರುವಾರ ಸ್ನಾನ ಮಾಡುವಾಗ ನೀರಿನಲ್ಲಿ ಒಂದು ಚಿಟಿಕೆ ಕೇಸರಿ ಪುಡಿಯನ್ನ ಹಾಕಿ. ನಂತರ ಈ ನೀರಿನಿಂದ ಸ್ನಾನ ಮಾಡಿ. ಸ್ನಾನದ ನಂತರ ಆಲದ ಮರದ ಬಳಿ ದೇಸಿ ತುಪ್ಪದ ದೀಪವನ್ನು ಹಚ್ಚಿ ಬೆಲ್ಲ ಮತ್ತು ಬೇಳೆಯನ್ನು ಅರ್ಪಿಸಿ ಕೇಸರಿ ತಿಲಕವನ್ನು ಹಚ್ಚಿಕೊಳ್ಳಿರಿ. ನಂತರ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನು ಪಠಣ ಮಾಡಿ. ಇದರಿಂದ ಕ್ರಮೇಣ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ಅಥವಾ ನೀವು ಭಿನ್ನಾಭಿಪ್ರಾಯಗಳನ್ನು ಎದುರಿಸುತ್ತಿದ್ದರೆ ನಿಮ್ಮ ಹಣೆ, ಹೃದಯ ಮತ್ತು ಹೊಕ್ಕುಳಿಗೆ ಕೇಸರಿ ತಿಲಕ ಹಚ್ಚಿ ಮತ್ತು ಕುಂಕುಮ ಮಿಶ್ರಿತ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಹೀಗೆ ಸತತವಾಗಿ ಮಾಡೋದ್ರಿಂದ 2ರಿಂದ 3 ತಿಂಗಳಲ್ಲೇ ಇದರ ಪರಿಣಾಮ ಗೋಚರವಾಗುತ್ತೆ.
ದಾಂಪತ್ಯ ಮೊದಲಿನಂತಾಗುತ್ತೆ. ಇದರ ಜೊತೆ ಸದಾ ಮಹಾಲಕ್ಷ್ಮಿಯ ಆಶೀರ್ವಾದ ಇರಬೇಕು ಅಂದರೆ ಗುರುವಾರದಂದು ಈ ಒಂದು ಕೆಲಸ ಮಾಡಿ. ಅದೇನೆಂದರೆ, ಕೇಸರಿ ಬಣ್ಣದಿಂದ ಬಿಳಿ ಬಟ್ಟೆಯನ್ನ ಬಣ್ಣ ಮಾಡಿಕೊಳ್ಳಿ. ನಂತರ ಅದನ್ನು ಪೂಜಾ ಸ್ಥಳದಲ್ಲಿ ಇರಿಸಿ. ಇದಾದ ಬಳಿಕ ಮಹಾಲಕ್ಷ್ಮಿಯನ್ನು ವಿಧಿವತ್ತಾಗಿ ಪೂಜಿಸಿ ಆಮೇಲೆ ಆ ಬಟ್ಟೆಯನ್ನು ದಾಖಲೆಗಳು, ಚಿನ್ನಾಭರಣ ಮುಂತಾದ ಬೆಲೆ ಬಾಳುವ ವಸ್ತುಗಳನ್ನು ಇಡುವ ಕಪಾಟಿನಲ್ಲಿ ಇರಿಸಿ. ಹೀಗೆ ಮಾಡೋದ್ರಿಂದ ಸಂಪತ್ತು ಹೆಚ್ಚಾಗುತ್ತೆ. ಆದರೆ ಕೊಳಕು ಕೈಗಳಿಂದ ಬಟ್ಟೆಯನ್ನು ಮುಟ್ಟಬೇಡಿ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸಿಗೆ ಬೆಳ್ಳಿಯ ಬಟ್ಟಲಿನಲ್ಲಿ ಕೇಸರಿಯ ತಿಲಕವನ್ನು ಮಾಡಿ ಅದನ್ನು ನಿಮ್ಮ ದೇವರಿಗೆ ಅರ್ಪಿಸಿ ನಂತರ ಅದೇ ಬಟ್ಟಲಿನಿಂದ ಪ್ರತಿದಿನ ತಿಲಕವನ್ನು ಇಟ್ಟುಕೊಳ್ಳಿ. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಸುಖ ಸಮೃದ್ಧಿಯ ಜೊತೆಗೆ ಆಯಸ್ಸು, ಆರೋಗ್ಯವೂ ಪ್ರಾಪ್ತಿಯಾಗುತ್ತೆ, ಸಂಪತ್ತು ವೃದ್ಧಿಯಾಗುತ್ತೆ. ಕೇವಲ ಇಷ್ಟು ಮಾತ್ರವಲ್ಲ, ಕೇಸರಿಯ ಶಕ್ತಿ ಮತ್ತಷ್ಟು ಇದೆ. ಇದರಿಂದ ಜನರನ್ನ ಆಕರ್ಷಣೆ ಕೂಡ ಮಾಡಬಹುದು. ಇದರ ತಿಲಕ ಹಚ್ಚುವುದರಿಂದ ವ್ಯಕ್ತಿಯು ನಿಮ್ಮ ಕಡೆಗೆ ಇತರರನ್ನ ಸಂಮೋಹನಗೊಳಿಸಬಹುದು. ಇದೆಲ್ಲ ಸರಿ, ಈ ಕೇಸರಿಯಿಂದ ತಿಲಕ ತಯಾರಿಸಿಕೊಳ್ಳುವುದು ಹೇಗೆ ಅಂತ ಹೇಳಲೇ ಇಲ್ವಲ್ಲ ಅಂದ್ಕೊಂಡ್ರ? ಅದನ್ನೂ ಹೇಳಿಕೊಡ್ತೀವಿ ಕೇಳಿ. ನಿಮಗೆ ಅಗತ್ಯವಿರುವಷ್ಟು ಕೇಸರಿಯ ಎಳೆ ತೆಗೆದುಕೊಂಡು ಅದನ್ನು ಒಂದು ಬಟ್ಟಲಿನಲ್ಲಿ ಇರಿಸಿ ಮತ್ತು ಅದರ ಮೇಲೆ 1 ಅಥವಾ 2 ಹನಿ ನೀರನ್ನು ಹಾಕಿರಿ. ಅದು ತನ್ನ ಬಣ್ಣವನ್ನು ಬಿಡಲು ಪ್ರಾರಂಭಿಸುತ್ತದೆ. ನಂತರ ಬಲಗೈಯ ಉಂಗುರದ ಬೆರಳಿನಿಂದ ತಿಲಕವನ್ನಾಗಿ ಹಚ್ಚಿಕೊಳ್ಳಿ. ಇನ್ಯಾಕೆ ತಡ? ನಾವು ಹೇಳಿಕೊಟ್ಟ ಈ ಕೇಸರಿ ಅನುಷ್ಠಾನ ಮಾಡಿಕೊಳ್ಳಲು ಆರಂಭಿಸಿ. ಸುಖ ಸಮೃದ್ಧಿಯ ಜೀವನವನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಧರ್ಮೋ ರಕ್ಷತಿ ರಕ್ಷಿತಃ.